ನಮಸ್ಕಾರ ವಿದ್ಯಾರ್ಥಿ ಬಂಧುಗಳೇ, ಈ ವಿಡಿಯೋದಲ್ಲಿ ಸಿರಿಗನ್ನಡ ಪ್ರಥಮ ಭಾಷೆ ಕನ್ನಡ ಪಠ್ಯಪುಸ್ತಕ ಭಾಗ ಒಂದು ಒಂಬತ್ತನೇ ತರಗತಿಯಲ್ಲಿ ಬರುವಂಥ ಪುಟ್ಟಹಕ್ಕಿ ಪಠ್ಯ ಪೂರಕ ಅಧ್ಯಯನ ಒಂದನೇ ಪದ್ಯ ಪುಟ್ಟಹಕ್ಕಿ. ಇದನ್ನು ಬರೆದವರು ಜಂಬಣ್ಣ ಅಮರಚಿಂತ ಅವರು. ಮೊದಲಿಗೆ ಕೃತಿಕಾರರ ಪರಿಚಯ. ಕೃತಿಕಾರರ ಪರಿಚಯ ಇವರೇ ಜಂಬಣ್ಣ ಅಮರಚಿಂತ ಅವರು. ಜಂಬಣ್ಣ ಅಮರಚಿಂತ ಅವರು ರಾಯಚೂರಿನಲ್ಲಿ ಜನಿಸಿದರು. ಆರೋಗ್ಯ ಇಲಾಖೆ ಅಧಿಕಾರಿಗಳಾಗಿ ಸಾಹಿತ್ಯಿಕ ಆಸಕ್ತಿ ಬೆಳೆಸಿಕೊಂಡು ಸಾಂಸ್ಕೃತಿಕ ಲೋಕದಲ್ಲಿ ಕೆಲಸ ಮಾಡುತ್ತಿರುವವರು. ನೋಡಿ, ಇವರು ಜಂಬಣ್ಣ ಅಮರಚಿಂತರವರು ಆರೋಗ್ಯ ಇಲಾಖೆಯಲ್ಲಿ ಅಧಿಕಾರಿಯಾಗಿದ್ದಾರೆ. ಆದರೂ ಸಹ ಸಾಹಿತ್ಯ ಆಸಕ್ತಿಯನ್ನು ಬೆಳೆಸಿಕೊಂಡು ಸಾಂಸ್ಕೃತಿಕ ಕನ್ನಡ ಸಾರಸ್ವತ ಲೋಕದಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಇವರ ಕೃತಿಗಳೆಂದರೆ ಮುಂಜಾವಿನ ಕೊರಳು, ಅಧೋ ಜಗತ್ತಿನ ಆ ಕಾವ್ಯ, ಮಣ್ಣಲ್ಲಿಬಿರಿದಅಕ್ಷರ, ಪೆಟ್ರೋಮ್ಯಾಕ್ಸ್ ಹೊತ್ತವರು, ಅಂಕುಶದೊಡ್ಡಿ ಮೊದಲಾದ ಕೃತಿಗಳನ್ನು ರಚಿಸಿದ್ದಾರೆ. ಇವರು ಬಂಡಾಯದ ಸತ್ವಯುತವಾದ ಕವಿಗಳಲ್ಲಿ ಒಬ್ಬರಾಗಿದ್ದು ತಮ್ಮ ಕೃತಿಗಳಲ್ಲಿ ಮಾನಸಿಕ ನೋವು, ಮನೋವ್ಯಥೆಯ ವಿಚಾರಧಾರೆಗಳನ್ನು ತೋರಿಸಿಕೊಟ್ಟವರು. ಬನ್ನಿ, ಈಗ ಪದ್ಯವನ್ನು ವಾಚಿಸ್ತೀನಿ, ಅದರ ಅರ್ಥವನ್ನು ಹೇಳ್ತೀನಿ ಮಕ್ಕಳ. ಪುಟ್ಟಹಕ್ಕಿ ಜಂಬಣ್ಣ ಅಮರಚಿಂತರವರು. ಕಡ್ಡಿ ಕಡ್ಡಿ ಕೂಡಿಸಿ ಗೂಡು ಕಟ್ಟುವುದು ಪುಟ್ಟಹಕ್ಕಿ, ಬಿರುಗಾಳಿಯ ವಿರುದ್ಧ ಯುದ್ಧ ಸಾರುವುದು ಪುಟ್ಟಹಕ್ಕಿ, ಸುರಿವ ಸೋನೆ ಮಳೆಗೆ ಅಂಜಿ ಮನೆಯೊಳಡಗಿದವು, ಗೂಡಿನಿಂದ ಹೊರಬಂದು ಕುಣಿಯುತ ಜಳಕ ಮಾಡುವುದು ಪುಟ್ಟಹಕ್ಕಿ. ಈ ಚರಣದಲ್ಲಿ ಹಕ್ಕಿ ಹೇಗೆ ಗೂಡು ಕಟ್ಟುತ್ತದೆ ಅನ್ನೋದನ್ನ ಕವಿ ಹೇಳ್ತಾ ಇದ್ದಾರೆ. ಕವಿಯಾದ ಜಂಬಣ್ಣ ಅಮರಚಿಂತರವರು ಹೇಳ್ತಾ ಇದ್ದಾರೆ. ಹಾಗಾದ್ರೆ ಹಕ್ಕಿ ಹೇಗೆ ಗೂಡು ಕಟ್ಟುತ್ತದೆ ಅಂದ್ರೆ, ಕಡ್ಡಿ ಕಡ್ಡಿ ಕೂಡಿಸಿ. ನೀವು ಹಕ್ಕಿಗಳು ಗೂಡು ಕಟ್ಟೋದನ್ನ ನೋಡಿದಿರಲ್ವಾ, ಅವು ಹೇಗೆ ಕಟ್ತವೆ ಅನ್ನೋದನ್ನ, ಅವುಗಳ ಒಂದು ಸೃಜನಶೀಲತೆಯನ್ನು ನೀವು ಗಮನಿಸಿ ಸಹೃದಯ ಬಂಧುಗಳೇ ಹಾಗೂ ಮಕ್ಕಳೇ. ಕಡ್ಡಿ ಕಡ್ಡಿಯನ್ನು ಕೂಡಿಸ್ತವೆ, ಗೂಡು ಕಟ್ಟುವುದು ಪುಟ್ಟಹಕ್ಕಿ. ಕಡ್ಡಿ ಕಡ್ಡಿಗಳನ್ನೆಲ್ಲ ಕೂಡಿಸಿಕೊಂಡು ತಂದು ಒಂದು ಮರದಲ್ಲಿ ಗೂಡು ಕಟ್ಟುವುದು ಪುಟ್ಟಹಕ್ಕಿ. ಮರದಲ್ಲಿ ಗೂಡು ಕಟ್ತದೆ ಅಲ್ವಾ ಪುಟ್ಟಹಕ್ಕಿ? ಗೂಡು ಕಟ್ಟಿದಾಗ ಬಿರುಗಾಳಿಯ ವಿರುದ್ಧ ಯುದ್ಧ ಸಾರುವುದು ಪುಟ್ಟಹಕ್ಕಿ. ಏನೇ ದೊಡ್ಡ ಗಾಳಿ, ಬಿರುಗಾಳಿ, ದೊಡ್ಡದಾದ ಗಾಳಿ, ಸೈಯೇನು ಬೀಸುವಂಥ ಬಿರುಗಾಳಿ ವಿರುದ್ಧ ಯುದ್ಧ ಸಾರುವುದು ಪುಟ್ಟಹಕ್ಕಿ. ಅಂದರೆ ಬಿರುಗಾಳಿ ಬಂದು ಸಹ ಗೂಡು ಹಾಳಾಗಬಾರ್ದು, ಬಿದ್ದು ಹೋಗ್ಬಾರ್ದು ಅಂತ ಗೂಡನ್ನು ಬಹಳ ಚೆನ್ನಾಗಿ ಕಟ್ಟಿರ್ತವೆ, ಬಲಯುತವಾಗಿ ಕಟ್ಟಿರ್ತವೆ ಹಕ್ಕಿಗಳು. ಹಾಗೆ ಪುಟ್ಟ ಹಕ್ಕಿಯು ಸಹ ಹೀಗೆ ಕಟ್ಟಿದೆ. ಮುಂದೆ ಸುರಿಯುವ ಸೋನೆ ಮಳೆಗೆ ಅಂಜಿ ಮನೆಯೊಳಡಗಿದವು. ಸೋನೆ ಬಂದಾಗ, ಜಿಟಿ ಜಿಟಿ ಮಳೆ ಬಂದಾಗ, ಸೋನೆ ಮಳೆ ನೀವು ನೋಡಿದಿರಲ್ಲ, ಆ ಸುರಿಯುವ ಸೋನೆ ಮಳೆಗೆ ಹಂಚ್ಕೊಂಡು ಮನೆಯಲ್ಲೇ ಅಡಗಿ ಕುಳಿತುಕೊಳ್ತವೆ ಪುಟ್ಟ ಹಕ್ಕಿಗಳು. ಮುಂದೆ ಗೂಡಿನಿಂದ ಹೊರಬಂದು ಕುಣಿಯುತ್ತ ಜಳಕ ಮಾಡುವುದು ಪುಟ್ಟ ಹಕ್ಕಿ. ಅದಾದಮೇಲೆ ಸುರಿಯುವ ಸೋನೆಯಲ್ಲಿ ಸಹ ಮನೆಯೊಳಗೆ ಅಡಗಿದ್ದರೂ ಸಹ ಗೂಡಿನಿಂದ ಹೊರಬರ್ತವೆ, ಕುಣಿತವೆ. ಕುಣಿತ ಗೂಡಿನಿಂದ ಹೊರಬಂದು ಆ ಪುಟ್ಟ ಹಕ್ಕಿ ಕುಣಿಯುತ್ತ ಜಳಕ ಅಂದರೆ ಸ್ನಾನ, ಸ್ನಾನ ಅಂತ.
ಸ್ನಾನವನ್ನು ಮಾಡುವುದು ಪುಟ್ಟಹಕ್ಕಿ. ಗೂಡಿನಿಂದ ಹೊರಬಂದು ಸ್ನಾನವನ್ನು ಮಾಡ್ತದೆ ಪುಟ್ಟಹಕ್ಕಿ. ಮುಂದೆ ಕತ್ತಲೆ ಕಳೆದು ಬೆಳಕು ಹರಿದರು ನಿದ್ದೆಯಲ್ಲಿ ಮುಳುಗಿರುವವು ಸೂರ್ಯನನ್ನು ಸ್ವಾಗತಿಸುತ್ತ ಗೀತೆ ಹಾಡುವುದು ಪುಟ್ಟಹಕ್ಕಿ. ಮೂಡಿದ ರೆಕ್ಕೆಗಳ ಮುರಿಯುವ ಜನರು ಇರುವರು ಜಗದಲ್ಲಿ, ಅವರ ನಯನಾಂಬರದಲ್ಲಿ ಹಾರೆಂದರೆ ಹೇಗೆ ಹಾರುವುದು ಪುಟ್ಟಹಕ್ಕಿ. ಇಲ್ಲಿ ಹಕ್ಕಿಯ ಕುರಿತು ಹೇಳ್ತಾ ಇದ್ದಾರೆ. ಪುಟ್ಟ ಹಕ್ಕಿಯನ್ನು ಕುರಿತು ಜಂಬಣ್ಣ ಅಮರಚಿಂತರವರು. ರಾತ್ರಿ ಆಗಿರ್ತದೆ, ರಾತ್ರಿಯಲ್ಲಿ ಕತ್ತಲೆ ಇರ್ತದೆ. ಕತ್ತಲೆ ಕಳೆದು ಬೆಳಕು ಹರಿದರು ಅಂದ್ರೆ ಬೆಳಿಗ್ಗೆ ಆದಾಗ, ಅಂದ್ರೆ ಹಗಲು ಆದಾಗ ನಿದ್ದೆಯಲ್ಲಿ ಮುಳುಗಿರುವವು. ನಿದ್ದೆಯಲ್ಲಿ ಮುಳುಗಿರುವವು ಅಂದ್ರೆ ನಿದ್ದೆಯನ್ನು ಮಾಡ್ತಾ ಇರ್ತವೆ. ಸೂರ್ಯನನ್ನು ಸ್ವಾಗತಿಸುತ್ತಾ, ಸೂರ್ಯೋದಯವಾದಾಗ ಸೂರ್ಯನನ್ನು ಸ್ವಾಗತವನ್ನು ಮಾಡುತ್ತಾ ಗೀತೆ ಹಾಡುವುದು ಪುಟ್ಟ ಹಕ್ಕಿ. ಕೀಚಪಚ ಕೀಚಪಚ ಕಲರವನ್ನು ಹಾಡ್ತಾವಲ್ಲ ಹಕ್ಕಿಗಳು, ಹಾಗೆ ಇಲ್ಲಿ ಪುಟ್ಟ ಹಕ್ಕಿಯು ಸಹ ಹಾಡನ್ನು ಹಾಡ್ತಾ ಇದೆ ಅಂತ ಹೇಳ್ತಾ ಇದ್ದಾರೆ. ಮೂಡಿದ ರೆಕ್ಕೆಗಳ ಮುರಿಯುವ ಜನರಿರುವರು ಜಗದಲ್ಲಿ. ನೋಡಿ, ವೆರಿ ಇಂಪಾರ್ಟೆಂಟ್. ಹಕ್ಕಿಗಳಲ್ಲೂ ಹಾರ್ತಾ ಇರ್ತವೆ, ಹಕ್ಕಿಗಳು ಹಾರ್ತಾ ಇರ್ತವೆ, ಅವುಗಳು ರೆಕ್ಕೆ ಬಿಚ್ಚಿ ಹಾರ್ತಾ ಇರ್ತವೆ. ಮೂಡಿದ ರೆಕ್ಕೆಗಳು ಅಂದ್ರೆ ರೆಕ್ಕೆ ಬಿಚ್ಚಿ ಹಾರಾಡ್ತಾ ಇದ್ದಾವೆ. ಆಗ ಒಬ್ಬ ಬೇಟೆಗಾರರು ಅಥವಾ ಜನರು ಬಂದು ಅವಕ್ಕೆ ಹೊಡಿತಾರೆ, ಮತ್ತೊಂದು ರೆಕ್ಕೆಯನ್ನು ಮುರಿದು ಹಾಕ್ತಾರೆ. ಅಂಥವರು ಜಗತ್ತಿನಲ್ಲಿರ್ತಾರೆ. ಅಂದ್ರೆ ಇಲ್ಲಿ ಕವಿ ಪರೋಕ್ಷವಾಗಿ ಸಮಾಜಕ್ಕೆ ಹೇಳ್ತಾ ಇದ್ದಾರೆ, ನಾವು ಚೆನ್ನಾಗಿದ್ರು ಸಹ, ಒಳ್ಳೆಯ ಕೆಲಸಗಳನ್ನು ಮಾಡ್ತಿದ್ರು ಸಹ ಹಾಳು ಮಾಡುವಂಥ ಜನರಿರ್ತಾರೆ ಅನ್ನೋದು ಈ ವಾಕ್ಯದ ಅರ್ಥವಾಗಿದೆ. ಅವರ ನಯನಾಂಬರದಲ್ಲಿ ಹಾರೆಂದರೆ ಹೇಗೆ ಹಾರುವುದು ಪುಟ್ಟ ಹಕ್ಕಿ. ಅವರ ನಯನ ಅಂದ್ರೆ ಇಲ್ಲಿ ಕಣ್ಣು, ಕಣ್ಣು ಇಲ್ಲಿ ನಯನ ಅಂದ್ರೆ ಕಣ್ಣು, ಅಂಬರ ಅಂದ್ರೆ ಆಕಾಶ. ಇಲ್ಲಿ ಅಂಬರ ಅಂತ ಇರುತ್ತೆ, ಇಲ್ಲಿ ಅಂಬರ ಅಂತ ಇದೆ, ಇದು ಆಕಾಶ. ಅಂದ್ರೆ ಜನರ ಕಣ್ಣು ಆಕಾಶಕ್ಕೆ ಬಿದ್ದಾಗ ಆರೆಂದರೆ ಹೇಗೆ ಹಾರುವುದು ಪುಟ್ಟ ಹಕ್ಕಿ, ಅದು ಹೇಗೆ ಹಾರ್ತದೆ, ಪುಟ್ಟ ಹಕ್ಕಿ ಹೇಗೆ ಹಾರಕ್ಕೆ ಸಾಧ್ಯ ಇರ್ತದೆ ಅಂದ್ರೆ ಆ ಪುಟ್ಟ ಹಕ್ಕಿಗೆ ಕೆಟ್ಟ ಕಣ್ಣಿನಿಂದ ನೋಡುವಂತಹ ಜನರನ್ನು ಕಂಡು ಹೆದರಿಕೆ ಆಗ್ತಿದೆ. ಹೀಗೆ ಸಮಾಜದಲ್ಲೂ ಸಹ ದೃಷ್ಟಿ ಬೀಳಬಾರ್ದು. ಕೆಟ್ಟ ಜನರ ದೃಷ್ಟಿ ಬಿದ್ದರೆ ಅದು ಹಾಳಾಗ್ತದೆ, ಅವರು ಹಾಳಾಗುತ್ತಾರೆ ಅನ್ನೋ ಮಾತಿದೆ. ಹಾಗೆ ಪುಟ್ಟ ಹಕ್ಕಿಗೆ ಅವರ ಅಂದ್ರೆ ಜನರ ಅಂದ್ರೆ ಮುರಿಯುವ ಜನರು ಅಂದ್ರೆ ಕೆಟ್ಟ ಜನರ ಕಣ್ಣು ದೃಷ್ಟಿ ಆಕಾಶಕ್ಕೆ ಬಿದ್ದರೆ ಪುಟ್ಟ ಹಕ್ಕಿ ಹೇಗೆ ಹಾರ್ತದೆ ಅನ್ನೋದನ್ನ ಕವಿ ಇಲ್ಲಿ ಹೇಳ್ತಿದ್ದಾರೆ. ಅಂದ್ರೆ ಈ ಕೆಟ್ಟ ಜನರಿಂದ ಸಮಾಜಕ್ಕೆ ಕೆಟ್ಟದಾಗದೆ ಶತಸಿದ್ಧ ಅನ್ನೋದು ಮಾತು ನಾವು ಕಾಣ್ಬೋದಾಗಿದೆ. ನೀವೆಷ್ಟು ತಡೆಗೋಡೆ ಕಟ್ಟಿದರೂ ಜಗದಂಗಳದಲ್ಲಿ ಆ ಮೂಲೆಯಿಂದ ಆ ಮೂಲೆಗೆ ಸದಾ ಹಾರುವುದು ಪುಟ್ಟ ಹಕ್ಕಿ. ಭೂಮಿಯಲ್ಲಿ ಭುಜಂಗನ ಭಯ, ಆಕಾಶದಲ್ಲಿ ಗಿಡುಗನ ಭಯ, ಆವರಿಸಿದ್ದರೂ ಅಳುಕದೆ ರೆಕ್ಕೆ ಬಿಚ್ಚಿ ಹಾರುವುದು ಪುಟ್ಟ ಹಕ್ಕಿ. ಇದು ಪದ್ಯದ ಅರ್ಥ. ನೀವೆಷ್ಟು ತಡೆಗೋಡೆ ಕಟ್ಟಿದರೂ ಜಗದಂಗಳದಲ್ಲಿ ಅಂತ ಹೇಳ್ತಾ ಇದ್ದಾರೆ ನೋಡಿ. ಆ ಮೂಲೆಯಿಂದ ಈ ಮೂಲೆಗೆ ಸದಾ ಹಾರುವುದು ಪುಟ್ಟ ಹಕ್ಕಿ.
ನೀವೆಷ್ಟು ಸಹ ಅಂದರೆ ಜನರು, ಕೆಟ್ಟ ಜನರು ಎಷ್ಟೇ ಅಡೆತಡೆಗಳನ್ನು ಮಾಡಿದರೂ ಸಹ ಜಗದಂಗಳ, ಜಗತ್ತಿನ ಅಂಗಳದಲ್ಲಿ, ವಿಶಾಲವಾದ ಜಗತ್ತಿನ ಪ್ರಪಂಚದ ಅಂಗಳದಲ್ಲಿ ಆ ಮೂಲೆಯಿಂದ ಈ ಮೂಲೆಗೆ ಸದಾ ಹಾರುವುದು ಪುಟ್ಟಹಕ್ಕಿ. ಯಾವಾಗಲೂ ಸಹ, ಸದಾ ಅಂದರೆ ಯಾವಾಗಲೂ ಸಹ ಹಾರ್ತದೆ ಪುಟ್ಟಹಕ್ಕಿ. ಜನರೆಷ್ಟೇ ತೊಂದರೆ ಕೊಟ್ಟರು, ತಡೆಗೋಡೆಗಳನ್ನು ಕಟ್ಟಿದರು, ಅಡ್ಡ ಗೋಡೆಗಳನ್ನು ಇಟ್ಟಿದ್ರು, ಅಡೆತಡೆಗಳನ್ನು ಮಾಡಿದ್ರು, ಆ ಪುಟ್ಟಹಕ್ಕಿ ಆ ಮೂಲೆಯಿಂದ ಈ ಮೂಲೆಗೆ ಹಾರ್ತದೆ. ಅಂದರೆ ಸಮಾಜದಲ್ಲಿ ಒಳ್ಳೆಯ ಕೆಲಸ ಕಾರ್ಯಗಳನ್ನು ಮಾಡುವಂತಹ ಮಕ್ಕಳು ಅಥವಾ ಜನರು ಎಷ್ಟೇ ತಡೆಗೋಡೆಗಳನ್ನು ಕೆಟ್ಟ ಜನರು ಕಟ್ಟಿದ್ರು ಸಹ ಅವ್ರು ಮಾಡೇ ಮಾಡ್ತಾರೆ ಅನ್ನೋದು ಈ ವಾಕ್ಯದ ಅರ್ಥವಾಗಿದೆ. ಮುಂದೆ ಭೂಮಿಯಲ್ಲಿ ಭುಜಂಗನ ಭಯ, ಆಕಾಶದಲ್ಲಿ ಗಿಡುಗನ ಭಯ. ಹಕ್ಕಿ ಹಾರ್ಬೇಕಾದ್ರೆ ಭೂಮಿಯಲ್ಲಿ ಭುಜಂಗ ಅಂದ್ರೆ ಸರ್ಪ, ಸರ್ಪ ಅಥವಾ ಹಾವು. ಹಾವು ನೋಡಿದಿರಲ್ಲ ಸರ್ಪನ್ನ, ಉರಗನ, ಭುಜಂಗಗೆ ಸರ್ಪ ಅಂತಾರೆ, ಹಾವು ಅಂತಾರೆ, ಉರಗ ಅಂತಾರೆ. ಆಕಾಶದಲ್ಲಿ ಗಿಡುಗನ ಭಯ, ಆಕಾಶದಲ್ಲಿ ಗಿಡುಗ ಇರ್ತದೆ, ಹಕ್ಕಿಗಳಿಗೆ ತೊಂದರೆ ಮಾಡ್ತದೆ. ಹಾಗೆ ಭೂಮಿಯಲ್ಲಿ ಹಾವು ಇದ್ದರೂ ಆಕಾಶದಲ್ಲಿ ಗಿಡುಗ ಇದ್ದರೂ ಆವರಿಸಿದ್ದರೂ ಅಳಕದೆ ರೆಕ್ಕೆ ಬಿಚ್ಚಿ ಹಾರುವುದು ಪುಟ್ಟಹಕ್ಕಿ. ಅಷ್ಟೇ ಸರ್ಪ ಗಿಡುಗಗಳು ಆಕಾಶದಲ್ಲಿ ಇದ್ದರೂ ಸಹ ಅದು ಅಳುಕದೆ, ಯಾವುದೇ ಹೆದರಿಕೆ ಇಲ್ಲದೆ, ಅಂಜದೆ ರೆಕ್ಕೆ ಬಿಚ್ಚಿ ಹಾರುವುದು ಪುಟ್ಟಹಕ್ಕಿ. ರೆಕ್ಕೆ ಬಿಚ್ಕೊಂಡು ಪುಟ್ಟಹಕ್ಕಿ ಹಾರೇ ಹಾರ್ತದೆ ಅನ್ನುವ ಮಾತನ್ನ ಕವಿ ಹೇಳ್ತಾ ಇದ್ದಾರೆ. ಅಂದ್ರೆ ಈ ಪದ್ಯದ ಅರ್ಥ, ಎಷ್ಟೇ ಕೆಟ್ಟ ಜನರು ಒಳ್ಳೆಯವರಿಗೆ, ಕೆಲಸ ಕಾರ್ಯ ಮಾಡುವವರಿಗೆ ಕಷ್ಟಗಳನ್ನು ತೊಂದರೆಗಳನ್ನು ಕೊಟ್ಟರು ಅವರು ಆ ಕೆಲಸಗಳನ್ನು ಮಾಡಿ ಸಾಧನೆಯನ್ನು ಮಾಡುತ್ತಾರೆ ಅನ್ನುವುದು ಈ ಪದ್ಯದ ಆಶಯವಾಗಿದೆ.
ಪುಟ್ಟಹಕ್ಕಿ ಪೂರಕ ಪದ್ಯದ ಪ್ರಶ್ನೋತ್ತರಗಳು. ಆ ಮೀನು ಕೊಟ್ಟಿರುವ ಪ್ರಶ್ನೆಗಳಿಗೆ ಉತ್ತರಿಸಿ. ಒಂದನೇ ಪ್ರಶ್ನೆ, ಪುಟ್ಟಹಕ್ಕಿ ಗೂಡನ್ನು ಹೇಗೆ ಕಟ್ಟುತ್ತದೆ? ಉತ್ತರ, ಕಡ್ಡಿ ಕಡ್ಡಿ ಕೂಡಿಸಿ ಗೂಡು ಕಟ್ಟುವುದು ಪುಟ್ಟಹಕ್ಕಿ. ಎರಡನೇ ಪ್ರಶ್ನೆ, ಗೀತೆಯನ್ನು ಹಾಡುತ್ತಾ ಪುಟ್ಟಹಕ್ಕಿ ಯಾರನ್ನು ಸ್ವಾಗತಿಸುತ್ತದೆ? ಉತ್ತರ, ಗೀತೆಯನ್ನು ಹಾಡುತ್ತಾ ಪುಟ್ಟಹಕ್ಕಿ ಸೂರ್ಯನನ್ನು ಸ್ವಾಗತಿಸುತ್ತದೆ. ಮೂರನೇ ಪ್ರಶ್ನೆ, ಜಗದಲ್ಲಿ ಎಂಥ ಜನರಿರುವರು? ಉತ್ತರ, ಜಗದಲ್ಲಿ ಮೂಡಿದ ರೆಕ್ಕೆಗಳ ಮುರಿಯುವ ಜನರು ಇರುವರು. ನಾಲ್ಕನೆಯ ಪ್ರಶ್ನೆ, ಪುಟ್ಟಹಕ್ಕಿ ಜಗದಂಗಳದಲ್ಲಿ ಹೇಗೆ ಹಾರುತ್ತದೆ? ಉತ್ತರ, ಪುಟ್ಟಹಕ್ಕಿ ಜಗದಂಗಳದಲ್ಲಿ ಆ ಮೂಲೆಯಿಂದ ಈ ಮೂಲೆಗೆ ಸದಾ ಹಾರುವುದು. ಐದನೇ ಪ್ರಶ್ನೆ, ಭೂಮಿ ಆಕಾಶದಲ್ಲಿ ಪುಟ್ಟಹಕ್ಕಿಗೆ ಯಾರ ಭಯವಿದೆ? ಉತ್ತರ, ಪುಟ್ಟಹಕ್ಕಿಗೆ ಭೂಮಿಯಲ್ಲಿ ಭುಜಂಗನ ಭಯ, ಆಕಾಶದಲ್ಲಿ ಗಿಡುಗನ ಭಯವಿದೆ. ಮಕ್ಕಳೇ, ಪಠ್ಯಪೂರಕ ಅಧ್ಯಯನ ಒಂದನೆಯ ಪದ್ಯ ಪುಟ್ಟಹಕ್ಕಿ ಪದ್ಯವನ್ನು ವಾಚಿಸಿ ಅದರ ಅರ್ಥವನ್ನು ಸಹ ಹೇಳಿದ್ದೇನೆ ಹಾಗೂ ಪುಟ್ಟಹಕ್ಕಿ ಪದ್ಯದ ಪ್ರಶ್ನೋತ್ತರಗಳನ್ನು ಈ ವಿಡಿಯೋದಲ್ಲಿ ಹಾಕಿರುತ್ತೇನೆ. ದಯವಿಟ್ಟು ಈ ವಿಡಿಯೋವನ್ನು ನಿಮ್ಮ ಗೆಳೆಯ ಗೆಳತಿಯರೊಂದಿಗೆ ಹಂಚಿಕೊಳ್ಳಿ, ಅಂದರೆ ನಿಮ್ಮ ಫ್ರೆಂಡ್ಸೊಂದಿಗೆ ಶೇರ್ ಮಾಡಿ ಹಾಗೂ ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. ಧನ್ಯವಾದಗಳು.